ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಕ್ರಾಂತಿನ ಬೇಸ್ ಮಾಡಿಕೊಂಡು ಕೃಷ್ಣನ ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದ್ದೆ, ಎಲ್ಲ ನಿಮ್ಮಿಂದ ಹಾಳಾಗೋಯ್ತು ಅಂತ ವಜ್ರೇಶ್ವರಿ ಹತ್ರ ಜನಾರ್ದನ್ ಹೇಳಿದಾಗ, ನಾನೇನು ಮಾಡಿದೆ ಜನಾರ್ದನ್ ಅವರೇ ಅಂತಾಳೆ ವಜ್ರೇಶ್ವರಿ. ನಾನು ನಿಮಗೆ ಮುಂಚೆನೇ ಹೇಳಿರಲಿಲ್ವಾ, ಪ್ಲ್ಯಾನ್ ಸಕ್ಸಸ್ ಆಗೋ ತನಕ, ನಾನು ಮೆಸೇಜ್ ಮಾಡೋ ತನಕ ಕೃಷ್ಣನ ಹತ್ರ ಜೀವನ ರಚನನ ಕಳಿಸ್ಬೇಡಿ ಅಂತ, ಮಾಡಿದ್ರ ನೀವು ಅಂತಾರೆ ಜನಾರ್ದನ್. ಏನ್ರಿ ಹೋಗಲಿ ಪಾಪ ಅಂತ ನೋಡ್ತಿದ್ರೆ ನಾನೇನು ನಿಮ್ಮನೆ ಕೆಲಸದವಳ ರೇಂಜಿಗೆ ನೋಡ್ತಿದ್ದೀರಾ? ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ ಈ ವಜ್ರೇಶ್ವರಿನ ನೀವು? ಆ ರಚನಾ ಹಿಂದೆನೋ ಆ ಜೀವ ಹಿಂದೆನೋ ಸೆಕ್ಯೂರಿಟಿ ಗಾರ್ಡ್ ಥರ ಓಡಾಡೋದು ಬಿಟ್ಟು ನನಗೆ ಬೇರೇನು ಕೆಲಸ ಇಲ್ವಾ ಅಂತಾಳೆ ವಜ್ರೇಶ್ವರಿ. ಹಾಗಲ್ಲ ವಜ್ರೇಶ್ವರಿ ಅವರೇ, ನೀವು ನಿಧಿಗೆ ಫೋನ್ ಮಾಡಿ ರೂಮಿಂದ ಆಚೆ ಬಾ ಅಂದಾಗ ರಚನಾನು ಜೀವನು ಅಲ್ಲೆಲ್ಲೂ ಸುತ್ತಮುತ್ತ ಇರಲೇ ಇಲ್ಲ. ಗಿರಿ ಕೃಷ್ಣನ ಕಿಡ್ನಾಪ್ ಮಾಡಿ ಕಾರಿನ ಡಿಕ್ಕಿಲಿ ಹಾಕಿದಾಗಲೂ ಅವರಿಬ್ಬರ ಪತ್ತೆ ಇರಲಿಲ್ಲ. ರೂಟ್ ಕ್ಲಿಯರ್ ಅಂತ ಫೋನ್ ಮಾಡಿದ್ದ. ಆ ಗ್ಯಾಪಲ್ಲಿ ಕಾರ್ ಹತ್ರ ಜೀವನ ರಚನನು ಹೇಗೆ ಬಂದರು, ಹೇಗೆ ಗಿರಿನ ಅಟ್ಯಾಕ್ ಮಾಡಿದರು ಅಂದರೆ ಕೃಷ್ಣ ಕಿಡ್ನಾಪ್ ಆಗಿರೋ ವಿಷಯನ ಅವರಿಬ್ಬರಿಗೆ ಯಾರೋ ಹೇಳಿರಬೇಕು. ಈ ಪ್ಲ್ಯಾನು ನನಗೆ ನಿಮಗೆ ಗಿರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿರಲಿಲ್ಲ ಅಂದರೆ ನೀವು ಅಂತಾರೆ ಜನಾರ್ದನ್. ಹೌದು, ನಾನೇ ರಚನಂಗೆ ಹೇಳಿದ್ದು, ಕೃಷ್ಣನ ಜನಾರ್ದನ್ ಕಿಡ್ನಾಪ್ ಮಾಡ್ತಿದ್ದಾರೆ, ಜೀವಾಗೆ ಹೇಳಿ ಹೇಗಾದರೂ ಕಾಪಾಡ್ಕೊ ಅಂತ ನಾನೇ ಹೇಳಿದ್ದು ಅಂತಾಳೆ ವಜ್ರೇಶ್ವರಿ. ನನಗೆ ದ್ರೋಹ ಬಗಿತೀರೇನ್ರಿ, ಎಷ್ಟು ಧೈರ್ಯ ರೀ ನಿಮಗೆ ಅಂತಾನೆ ಜನಾರ್ದನ್. ಆಗ ಜೀವ ಕ್ಲ್ಯಾಪ್ಸ್ ಮಾಡ್ತಾ ಬಂದು, ವಿಷ ಸರ್ಪದ ಜೊತೆ ಕೈ ಜೋಡಿಸುವಾಗ ಅದು ಯಾವತ್ತೂ ಒಂದಿನ ಕಚ್ಚುತ್ತೆ ಅಂತ ನಿಮಗೆ ಗೊತ್ತಿರಬೇಕಿತ್ತು ಅಂತಾನೆ. ಈಚೆ ತೇಜ ಆರತಿ ಹತ್ರ ಸಂಕ್ರಾಂತಿ ಹಬ್ಬ ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗಿ ಹಾಡ್ತಾ ಹರಡ್ತಾ ಜ್ವಾಲಿಯಾಗಿ ಇದ್ದು ಬರೋಣ ಅಂದ್ಕೊಂಡ್ರೆ ಒಂದು ಕಡೆ ರಚನಾ ಚಿತ್ರ ವಿಚಿತ್ರವಾಗಿ ಆಡ್ತಾಳೆ, ಇನ್ನೊಂದು ಕಡೆ ಆ ಜೀವ ಹುಚ್ಚುಚ್ಚಾಗಿ ಆಡ್ತಾನೆ, ಮತ್ತೊಂದು ಕಡೆ ಸ್ವಂತ ಮೊಮ್ಮಗಳನ್ನೇ ಕಿಡ್ನಾಪ್ ಮಾಡೋಕೆ ಹೋಗಿ ಕೋರ್ಟ್ ಕೌನ್ಸಿಲರ್ ಹತ್ರ ಜನಾರ್ದನ್ ಸಿಕ್ಕಾಕೊಳ್ತಾರೆ. ನಮ್ದು ಏನು ಫ್ಯಾಮಿಲಿ ಡ್ರಾಮನ ಕ್ರೈಮ್ ಥ್ರಿಲ್ಲರ ಒಂದು ಅರ್ಥ ಆಗ್ತಿಲ್ಲ ಅಂತಾನೆ ತೇಜ. ಆರತಿ ಎಲ್ಲೋ ಕಳೆದು ಹೋದ ಹಾಗೆ ನಿಂತಿದ್ಯಾ, ಏನಾಯಿತು ಅಂತಾನೆ. ಏನಿಲ್ಲ ರೀ, ಇವತ್ತು ನಡೆದಿದ್ದೆಲ್ಲ ನೋಡ್ತಿದ್ರೆ ಯಾಕೋ ತಲೆ ಕೆಟ್ಟು ಹೋಗ್ತಿದೆ, ರಚನನ ಭವಿಷ್ಯ ನೆನೆಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತಿದೆ ಅಂತಾರೆ ಆರತಿ. ಮದುವೆಯಾಗಿ ಗಂಡನ ಜೊತೆ ಆರಾಮಾಗಿದ್ದಾಳೆ, ಅವಳಿಗೇನು ಚಿಂತೆ ಅಂತಾನೆ ತೇಜ. ಈಚೆ ಜನಾರ್ದನ್ ನೀನೇನೋ ಮಾಡ್ತಿದ್ಯಾ ಇಲ್ಲಿ ಅಂತಾರೆ. ಕೃಷ್ಣ ನಿಮಗೇನು ತೊಂದರೆ ಕೊಟ್ಟಿದ್ದಾಳೆ ಅಂತ ಇವ್ರ ಕಿಡ್ನಾಪ್ ಪ್ಲ್ಯಾನಲ್ಲಿ ನೀವು ಸಹಾಯಕ್ಕೆ ನಿಂತ್ರಿ ಅಂತಾನೆ ಜೀವ. ಹೌದು ನಿಂತೆ, ಏನೀಗ ನಿನ್ನ ಮಗಳು ಅಂತ ಒಬ್ಳು ಇದ್ದಾಳಲ್ಲ, ಅವಳು ಬಂದ ಮೇಲೆ ಕಣೋ ನನ್ನ ಮಗಳು ಕೈಯಿಂದ ಕಳೆದು ಹೋಗ್ತಿರೋದು, ಅದಕ್ಕೆ ಅವಳನ್ನು ಕಣ್ಮರೆ ಮಾಡಬೇಕು ಅಂತ ರಚನಾಯಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡೆ, ಇವರು ಅವಕಾಶ ಕೊಟ್ಟರು ಕೈ ಜೋಡಿಸಿದೆ, ಅದಕ್ಕೇನೀಗ ಏನು ಮಾಡೋಕ್ಕಾಗುತ್ತೆ ನಿನ್ನಿಂದ ಅಂತಾಳೆ ವಜ್ರೇಶ್ವರಿ. ನಿಜವಾಗಿ ಮನುಷ್ಯರೇನ್ರಿ ನೀವು, ಸ್ವಲ್ಪನೂ ಪಾಪ ಪ್ರಜ್ಞೆ ಇಲ್ವಾ ನಿಮಗೆ? ಅದು ಹೇಗ್ರಿ ಆ ದೇವರು ನಿಮ್ಮನ್ನು ಒಬ್ಳು ಹೆಣ್ಣು ಅಂತ ಹುಟ್ಟಿಸಿದ ಅಂತಾನೆ ಜೀವ. ಜೀವ ಯಾಕಪ್ಪ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು, ಅಂಥ ತಪ್ಪು ನಾನೇನು ಮಾಡಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಹೋ, ನೀವು ಮಾಡಿರೋದು ತಪ್ಪು ಅಂತ ಅನ್ನಿಸ್ತಿಲ್ವಾ? ಪಶ್ಚಾತ್ತಾಪನೇ ಆಗ್ತಿಲ್ವ ನಿಮಗೆ? ಏನು ಜನ ರೀ ನೀವೆಲ್ಲ, ಅಲ್ಲಲ್ಲಿ ಆಕ್ಸಿಡೆಂಟ್ಗಳಾಗಿ ರೋಗಗಳು ಬಂದು ಪಾಪ ಸಾವಿರಾರು ಜನ ಸಾಯ್ತಾರೆ, ಅವ್ರ ಬದಲು ನಿಮ್ಮಂಥ ಪಾಪಿಷ್ಟ್ರು ಹೋದರೆ ಜಗತ್ತು ನೆಮ್ಮದಿಯಾಗಿರುತ್ತೆ ಅಂತಾರೆ ಜೀವ.
ಆಗ ರಚನಾ ಬಂದು ಜೀವ ಅಂತ ಕೂಗಿ ನನ್ನ ಅಮ್ಮನ ಹತ್ರ ಈ ಥರ ಮಾತಾಡೋದಕ್ಕೆ ಎಷ್ಟು ಧೈರ್ಯ ನಿಮಗೆ ಅಂತಾಳೆ. ಇವರು ಕೃಷ್ಣನ ಕಿಡ್ನಾಪ್ ಮಾಡೋದಕ್ಕೆ ಸಹಾಯ ಮಾಡಿದ್ದೇ ನಿಮ್ಮ ತಾಯಿ ರೀ ಅಂತಾನೆ ಜೀವ. ಏನ್ರೀ ಹೇಳ್ತಿದ್ದೀರಾ ಅಂತಾಳೆ ರಚನಾ. ವಿಷಯ ಅರ್ಥ ಆಗಬೇಕು ಅಂದರೆ ನಿಮಗೆ ಇವ್ರ ಬಗ್ಗೆ ಕೆಲವೊಂದು ಸತ್ಯಗಳು ಗೊತ್ತಾಗಬೇಕು. ನಮ್ಮ ಮನೇಲಿ ಎದೆ ಹಿಡ್ಕೊಂಡು ಕುಸ್ತು ಬಿದ್ರಲ್ಲ ಅವರು ಎಲ್ಲ ಬರೀ ನಾಟಕ. ಹಾಸ್ಪಿಟಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರಲ್ಲ ಬೊಗಳೆ, ಇವರು ಸೆಟಪ್ಪು. ನಿಮ್ಮನ್ನು ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡೋದಕ್ಕೆ, ನಿಮ್ಮನ್ನು ವಾಪಸ್ ಮನೆಗೆ ಕರ್ಸ್ಕೊಳ್ಳೋದಕ್ಕೆ. ಆಸ್ಪತ್ರೆಯಲ್ಲಿ ಇವರಿಬ್ಬರು ಕಳ್ತನದಿಂದ ಮಾತಾಡ್ಕೊತಿರೋದನ್ನು ನಾನೇ ನೋಡಿದ್ದೆ. ಕೃಷ್ಣನಿಂದ ರಚನಾನ ದೂರ ಮಾಡಬೇಕು, ಜೀವನ ದೂರ ಇಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರು. ಅದರ ಮುಂದೆ ಒರಿದ ಭಾಗನೇ ಈ ತಾಳಿಶಾಸ್ತ್ರ. ಅದನ್ನು ಹೇಳ್ಕೊಟ್ಟವರು ಇವರು, ಆಚರಣೆ ತಂದಿರೋದು ಇವರು. ಅಲ್ಲಿಗೆ ನಿಲ್ಕೋತಾರೆ ಅಂತ ಅಂದ್ಕೊಂಡ್ರೆ ಕೃಷ್ಣನ ಕಿಡ್ನಾಪ್ ಮಾಡೋ ಲೆವೆಲ್ಗೆ ಹೋಗಿದ್ದಾರೆ. ಅದನ್ನಾದರೂ ಬಿಡ್ರಿ, ಇವ್ರು ಇರೋದೇ ಹಾಗೆ. ನಿಮ್ಮ ತಾಯಿಗೇನ್ರಿ ಆಗಿದೆ? ಅವ್ರು ಯಾಕ್ರಿ ಕ್ರಿಮಿನಲ್ ಜೊತೆ ಕೈ ಜೋಡಿಸಿದ್ರು ರೀ? ಹುಚ್ಚ ರಚನಾ, ನಿಮ್ಮ ತಾಯಿ ಒಬ್ಬರು ಗೋಮುಖ ವ್ಯಾಘ್ರ ರೀ. ಮುಂದೊಂದು ರೀತಿ ಹಿಂದೊಂದು ರೀತಿ ಇರ್ತಾರೆ. ಈಗಲಾದರೂ ಇವ್ರ ಅಸಲಿ ತಿಳ್ಕೊಳ್ಳಿ, ಇವರಿಂದ ದೂರ ಇರಿ ಅಂತಾನೆ ಜೀವ. ಮುಗೀತಾ? ಇನ್ನೂ ಏನಾದರೂ ಪೆಂಡಿಂಗ್ ಇದೆಯಾ ಆರೋಪ ಮಾಡುವಂಥದ್ದು? ಆಸ್ಪತ್ರೆಯಲ್ಲಿ ಅಮ್ಮ ಜನಾರ್ದನ್ ಅವರನ್ನು ಮೀಟ್ ಮಾಡಿದ್ದು ನನಗೆ ಗೊತ್ತಿತ್ತು. ತಾಳಿಶಾಸ್ತ್ರದ ಹಿಂದೆ ಇದ್ದಿದ್ದ ಬ್ರೈನ್ ಇವರದ್ದೇ ಅಂತಲೂ ನನಗೆ ಗೊತ್ತಿತ್ತು. ಕೃಷ್ಣನ ಕಿಡ್ನಾಪ್ ಮಾಡಬೇಕು ಅಂತಲೇ ಜನಾರ್ದನ್ ಅವರು ಸಂಕ್ರಾಂತಿ ಇವೆಂಟ್ನ ಮಾಡಿದ್ದು ಅಂತಲೂ ನನಗೆ ಗೊತ್ತಿತ್ತು ಅಂತಾಳೆ ರಚನಾ. ಈಚೆ ನಿಹಾರಿಕಾ, ತೇಜ, ಮನೋಹರ್ ಇದನ್ನೆಲ್ಲ ಕೇಳಿಸ್ಕೊತಾ ನಿಂತ್ಕೊಂಡಿರ್ತಾರೆ. ಚಿಕ್ಕಪ್ಪ, ಏನು ನಡೀತಿದೆ ಇಲ್ಲಿ? ನಾವು ನೋಡ್ತಿರೋದೆಲ್ಲ ನಿಜಾನ ಕನಸ ಅಂತಾಳೆ ನಿಹಾರಿಕಾ. 100% ನಿಜಾನೇ ಅಂತಾನೆ ತೇಜ. ದೊಡ್ಡಮ್ಮ ಆಸ್ಪತ್ರೆಗೆ ಅಡ್ಮಿಟ್ ಆಗೋದ್ರಿಂದ ಹಿಡಿದು ಕೃಷ್ಣನ ಕಿಡ್ನಾಪ್ ಆಗೋವರೆಗೂ ರಚನಾಗೆ ಎಲ್ಲನೂ ಮೊದಲೇ ಗೊತ್ತಿತ್ತಾ? ಹಾಗಾದರೆ ಅವ್ರು ದೋಸೆ ತಿಂದು ಮಸಾಲೆನ ನಮ್ಮ ಮುಖಕ್ಕೆ ಹಚ್ಚಿದ್ರ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ವಜ್ರೇಶ್ವರಿ ಅತ್ತಿಗೆಗೆ ಸ್ವೀಪ್ ಶಾಟು ಬರುತ್ತೆ, ರಿವರ್ಸ್ ಸ್ವೀಪು ಬರುತ್ತೆ. ಆದರೆ ಈ ಬೌಲಿಂಗ್ ಮಾಡ್ತಾ ಇರೋ ಈ ಬಕ್ರಾಗಳು ಜೀವ ಮತ್ತು ಜನಾರ್ದನ್ ಅವರಿಗೆ ಅದು ಗೊತ್ತಾಗ್ತಿಲ್ಲ ಅಷ್ಟೇ. ಇಬ್ಬರು ಸಿಕ್ಸರ್ ಹೇಗೆ ಹೊಡ್ಸ್ಕೋತಾರೆ ನೋಡ್ತಿರು ಈಗ ಅಂತಾನೆ ತೇಜ. ಡಬಲ್ ಗೇಮ್ ಆಡೋದ್ರಲ್ಲಿ ನಿನ್ನ ದೊಡ್ಡಮ್ಮ PhD ಮಾಡಿದಾಳೆ. ತಾನು ಗೆಲ್ಲಬೇಕು ಅಂದರೆ ಯಾರಿಗೆ ಬೇಕಿದ್ರೂ ಬೆನ್ನಿಗೆ ಚೂರಿ ಹಾಕ್ತಾಳೆ. ಮಗಳಿಗಾದರೂ ಸರಿ, ಜನಾರ್ದನ್ಗಾದರೂ ಸರಿ. ಅದೇ ಇಲ್ಲಿ ಅನಾವರಣ ಆಗ್ತಿರೋದು ಅಂತಾರೆ ಮನೋಹರ್. ಈಚೆ ರಚನಾ, ಎಲ್ಲ ಗೊತ್ತು ನನಗೆ, ಹೇಗೆ ಅಂತ ಆಶ್ಚರ್ಯ ಆಗ್ತಿದ್ದ, ಅಮ್ಮ ನನಗೆ ಎಲ್ಲ ಹೇಳಿದರು ಅಂತ ರಚನಾ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಆಗ ಹಬ್ಬದ ದಿನ ವಜ್ರೇಶ್ವರಿ ರಚನಾನ ಆಚೆ ಕರ್ಕೊಂಡು ಹೋಗಿ, ನನ್ನ ದಯವಿಟ್ಟು ಕ್ಷಮಿಸು, ನನ್ನಿಂದ ತಪ್ಪಾಗಿದೆ. ಅವತ್ತು ಹಾಸ್ಪಿಟ್ಲ್ನಲ್ಲಿದ್ದಾಗ ಜನಾರ್ದನ್ ಬಂದು ನಿಮ್ಮಿಬ್ಬರಿಗೂ ಮದುವೆ ಆಗಿಲ್ಲ ಅಂತ ಹೇಳ್ದ. ಆ ಟೈಮಲ್ಲಿ ನನಗೂ ಅದೇ ಅನುಮಾನ ಇದ್ದಿದ್ದರಿಂದ ನಿನ್ನನ್ನು ಮನೆಗೆ ಕರ್ಸ್ಕೊಂಡೆ. ಜೀವನಿಂದ ಬಾಯಿ ಬಿಡಿಸ್ಬೇಕು ಅಂತ ಅವನಿಗೆ ಅವಮಾನ ಮಾಡಿದೆ. ತಾಳಿಶಾಸ್ತ್ರನೂ ಮಾಡಿಸಿದೆ. ಜೀವ ನಿನಗೆ ತಾಳಿ ಕಟ್ಟಿದ ಮೇಲೆ ನನ್ನ ಮನಸ್ಸಲ್ಲಿರೋ ಅನುಮಾನ ದೂರ ಆಯಿತು. ಅದಕ್ಕೆ ಅವನ ಅಳಿಯ ಅಂತ ಒಪ್ಕೊಂಡೆ. ನನ್ನ ಮಗಳು ಸೇಫ್ ಆಗಿ ಕಣ್ಮುಂದೆ ಇದ್ದಾಳೆ ಅಂತ ಸಂತೋಷಪಟ್ಟೆ. ಜನಾರ್ದನ್ ಇನ್ಮೇಲೆ ನಿಮ್ಮ ತಂಟೆಗೆ ಬರಲ್ಲ ಅಂತ ಮಾತು ಕೊಟ್ಟ. ಅದೇ ಖುಷಿಗೆ ಸಂಕ್ರಾಂತಿ ಸಂಭ್ರಮನೂ ಫಿಕ್ಸ್ ಮಾಡ್ದ.
ಎಲ್ಲ ಸರಿ ಹೋಯಿತು ಅಂತ ಅಂದ್ಕೊಂಡ್ರೆ ಅವ್ನು ಬದಲಾಗಲೇ ಇಲ್ಲ ರಚನಾ. ಜೀವನ ಮೇಲಿನ ದ್ವೇಷ ಹಾಗೇ ಇದೆ. ಅದಕ್ಕೆ ಕೃಷ್ಣನ ಕಿಡ್ನಾಪ್ ಮಾಡಿಕೊಂಡು ಫಾರಿನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾನೆ. ಮಾತಾಡೋಕ್ಕೆಲ್ಲ ಈಗ ಟೈಮ್ ಇಲ್ಲ ರಚನಾ, ಜೀವಾಗೆ ಹೇಳಿ ಕೃಷ್ಣನ ಹೇಗಾದರೂ ಕಾಪಾಡ್ಕೊ ಅಂತಾಳೆ ವಜ್ರೇಶ್ವರಿ. ಅಮ್ಮ ನನಗೆ ಎಲ್ಲ ಹೇಳಿ ಪಶ್ಚಾತ್ತಾಪ ಪಟ್ಟಿದ್ದಕ್ಕೆ ನಾನು ಸರಿಯಾದ ಟೈಮ್ಗೆ ಬಂದು ನಿಮ್ಮನ್ನು ಅಲರ್ಟ್ ಮಾಡಿದ್ದು, ನಾವು ಹೋಗಿ ಕೃಷ್ಣನ ಕಾಪಾಡ್ಕೊಂಡಿದ್ದು. ವಿಷಯ ಏನು ಅಂತ ಕೇಳದೆ ವಿಚಾರಿಸದೆ ನನ್ನ ಅಮ್ಮನ ಹತ್ರ ಹೇಗ್ರಿ ನೀವು ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತೀರಾ? ಸಾರಿ ಕೇಳ್ರಿ ಅಮ್ಮನ ಅಂತಾಳೆ ರಚನಾ. ರಚನಾ, ಇವರು ಸಾಮಾನ್ಯದವರಲ್ಲ, ಎರಡು ಕಡೆ ಅಲಗಿರೋ ಕತ್ತಿ, ಆ ಕಡೆ ಬಂದರೂ ತಾಕ ಬೀಳುತ್ತೆ, ಈ ಕಡೆ ಬಂದರೂ ತಾಕ ಬೀಳುತ್ತೆ. ಇವರಿಗೆ ನಮ್ಮನ್ನು ಫೂಲ್ ಮಾಡೋದು ಹೇಗಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇವ್ರ ಮಾತು ನಂಬೋಕೆ ಹೋಗಬೇಡಿ ಅಂತಾನೆ ಜೀವ. ಸಾಕು ನಿಲ್ಲಿಸ್ರಿ, ನಮ್ಮ ಮಗಳನ್ನು ನಮಗೆ ಅವರು ಉಳಿಸ್ಕೊಟ್ಟಿದ್ದಾರೆ, ಸ್ವಲ್ಪನಾದರೂ ಕೃತಜ್ಞತೆ ಅನ್ನೋದು ಬೇಡವಾ ನಿಮಗೆ? ಫೂಲ್ ಮಾಡೋದಂತೆ, ನನ್ನ ದಡ್ಡಿ ಅಂದ್ಕೊಂಡ್ರಾ ಫೂಲ್ ಮಾಡೋದಕ್ಕೆ ಅಂತಾಳೆ ರಚನಾ. ದಡ್ಡಿನೇ ಕಣ್ರಿ ನೀವು, ಅಂತಿಂಥ ದಡ್ಡಿ ಅಲ್ಲ, ದೊಡ್ಡ ದಡ್ಡಿ ಅಲ್ರಿ. ಇವರು ಜೊತೆ ಸೇರಿಕೊಂಡು ಇವ್ರು ಮಸ್ಲತ್ ಮಾಡಿದ್ದಕ್ಕೆ ಅಂತ ಜೀವ ಹೇಳುವಾಗ, ಮಸ್ಲತ್ ಮಾಡಿದ್ದಕ್ಕೆ ಅವರೇನು ಅಂತ ಅಮ್ಮಗೆ ಗೊತ್ತಾಗಿದ್ದು, ಅವ್ರು ಪ್ಲ್ಯಾನ್ ಮಾಡಿದ್ದು ತಿಳ್ಕೊಂಡು ನಮಗೆ ಹೇಳಿದ್ದು. ಅವ್ರು ಏನು ಮಾಡಿದ್ರು ಅದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇರುತ್ತೆ ರೀ ಅಂತಾಳೆ ರಚನಾ. ರೀ, ಕಣ್ಣಿಲ್ಲ ಏನು ಕಾಣಲ್ಲ ಅಂದರೆ ವಿಧಿ ಅನ್ಬೋದು, ಕಣ್ಣಿದ್ದು ಕಾಣಲ್ಲ ನಿಮಗೆ ಅರ್ಥ ಆಗಲ್ಲ ಅಂದರೆ ಮೂರ್ಖತನದ ಪರಮಾವಧಿ ಅಂತಾನೆ ಜೀವ. ಮೂರ್ಖರು ನೀವು, ನನ್ನ ಅಮ್ಮನ ಬಗ್ಗೆ ಯಾವಾಗಲೂ ಕೆಟ್ಟದಾಗಿ ಮಾತಾಡೋದೇ ಆಗೋಯ್ತು ನಿಮ್ಮದು, ಇಲ್ಲಿಗೆ ನಿಲ್ಲಿಸ್ಬಿಡಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ರಚನಾ ಹೋಗ್ತಾಳೆ. ಈಚೆ ಬಾಲ ತಿರುಗ್ತಿರ್ತಾನೆ. ಆಗ ರಚನಾ ಅಲ್ಲಿಗೆ ಬರುವಾಗ, ರಚನಾ ಏನಾಯಿತು, ಯಾಕೆ ಡಲ್ ಆಗಿದ್ದೀರಾ ಅಂತಾನೆ. ಏನಿಲ್ಲ ಹೇಳಿ ಬಾಲ ಅಂತಾಳೆ ರಚನಾ. ನಿಮಗೊಂದು ಸೀಕ್ರೆಟ್ ಹೇಳಬೇಕು ನಿಮ್ಮ ತಾಯಿ ಬಗ್ಗೆ ಅಂತಾನೆ ಬಾಲ. ಏನು ಅಂತ ಸಿಟ್ಟಿಂದ ಕೇಳ್ತಾಳೆ ರಚನಾ. ಅವ್ರು ನಿಮ್ಮ ಮುಂದೆ ಕಾಣಿಸ್ಕೊಳ್ಳೋದೇ ಬೇರೆ, ಅವ್ರು ನಿಜವಾಗ್ಲೂ ಇರೋದೇ ಬೇರೆ, ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಅವ್ರು ಏನೋ ಮಾಡ್ತಿದ್ದಾರೆ. ಪರ್ಸ್ನಲ್ ಕೆಲಸ ಅಂತ ಮನೇಲಿ ಉಳ್ಕೊಂಡ್ರಲ್ಲ, ಆಮೇಲೆ ಅವ್ರು ಒಂದು ಕಾರಲ್ಲಿ ಒಂದು ಜಾಗಕ್ಕೆ ಹೋದರು. ನನಗೆ ಅನುಮಾನ ಬಂದು ನಾನು ಅವರನ್ನು ಫಾಲೋ ಮಾಡ್ಕೊಂಡು ಹೋದೆ. ಅಲ್ಲಿ ಅವ್ರು ಯಾರನ್ನೋ ಮೀಟ್ ಮಾಡಿ ಮಾತಾಡ್ತಿದ್ರು, ಅವ್ರ ಕೈಗಂದೆ ಅಂತ ಬಾಲ ಹೇಳುವಾಗ, ಸಾಕು ನಿಲ್ಲಿಸ್ತೀರಾ, ಇಷ್ಟೊತ್ತು ಜೀವ ನನ್ನ ತಾಯಿ ಬಗ್ಗೆ ಇಲ್ಲದೆ ಇರೋದನ್ನ ಕತೆನೆಲ್ಲ ಹೇಳ್ತಿದ್ದ, ಈಗ ನೀವು ಶುರು ಹಚ್ಕೊಂಡ್ರಾ, ಇಬ್ಬರು ಮಾತಾಡಿಕೊಂಡು ತಾಯಿನ ಟಾರ್ಗೆಟ್ ಮಾಡ್ತಿದ್ದೀರಾ. ನನ್ನ ಅಮ್ಮಾರಿ ಅವರು, ಅವ್ರ ಬಗ್ಗೆ ಆ ಥರ ಎಲ್ಲ ಮಾತಾಡೋಕ್ಕೆ ಹೇಗ್ರಿ ಮನಸ್ಸು ಬರುತ್ತೆ ನಿಮಗೆ? ನಮ್ಮಮ್ಮ ತುಂಬ ಸ್ಟ್ರಿಕ್ಟ್, ಆದರೆ ಅವರನ್ನು ವಿಲನ್ ಥರ ಪ್ರಾಜೆಕ್ಟ್ ಮಾಡಬೇಡಿ ಅಂತ ರಚನಾ ಹೋಗ್ತಾಳೆ. ಈಚೆ ವಜ್ರೇಶ್ವರಿ ಕೂತಿರ್ತಾಳೆ. ಜೀವ ಬರೋದನ್ನು ನೋಡಿ, ಯಾಕೆ ಜೀವ ಪುಸ್ಸಾದ ಬಲೂನ್ ಥರ ಮುಖ ಮಾಡ್ಕೊಂಡು ಬರ್ತಿದ್ಯಾ? ಸತ್ಯ ಅನ್ನೋದು ತುಂಬ ಪವರ್ಫುಲ್, ಅದರ ಮುಂದೆ ಯಾರಿಗೂ ನಿಂತ್ಕೊಳ್ಳೋಕ್ಕಾಗಲ್ಲ, ಒಬ್ಬ ವಜ್ರೇಶ್ವರಿನ ಬಿಟ್ಟು. ಈ ವಜ್ರೇಶ್ವರಿಯಿಂದ ಒಂದು ಲುಕ್ ಕೊಟ್ಟರೆ ಸತ್ಯನೂ ಕೂಡ ಒಂದು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಓಡೋಗುತ್ತೆ ಅಂತಾಳೆ ವಜ್ರೇಶ್ವರಿ. ಸಾಮಾನ್ಯವಾಗಿ ಮುಖಕ್ಕೆ ಮಾಸ್ಕ್ ಹಾಕ್ಕೊಳ್ಳೋದು ರೋಗ ಅಂಟದೇ ಇರಲಿ ಅಂತ, ಅಲ್ಲಿಗೆ ನೀವು ಅಂತಾನೆ ಜೀವ. ಬಿದ್ದು ಒದೆ ಸಾಲಿಲ್ವಾ ರಚನಾ ಹತ್ರ? ರಚನಾ ನನ್ನ ರಚನೆ, ಅದು ನಾನು ಪ್ರೋಗ್ರಾಮ್ ಮಾಡಿರೋ ರೋಬೋ, ಅದಕ್ಕೆ ನಾನು ಹೇಳಿದ ಮಾತ್ರ ಸತ್ಯ ಅಂತಾಳೆ ವಜ್ರೇಶ್ವರಿ. ಒಳಗೊಳಗೆ ನಡುಗ್ತಾ ಇದ್ರು ಮೇಲ್ಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತಾನೆ ಜೀವ. What do you mean ಅಂತಾಳೆ ವಜ್ರೇಶ್ವರಿ. ನೀವು ಪ್ರೋಗ್ರಾಮ್ ಅಲ್ಲ, ವೈರಸ್. ಆ ವೈರಸ್ಗೆ ಆ್ಯಂಟಿ ವೈರಸ್ ಯಾರು ಗೊತ್ತಾ? ಕೃಷ್ಣ. ಜನಾರ್ದನ್ ಪ್ಲ್ಯಾನ್ನ ರಚನಾಗೆ ನೀವು ಯಾಕೆ ಎಕ್ಸ್ಪೋಸ್ ಮಾಡಿದ್ರಿ ಅಂತ ನಾನು ಹೇಳ, ನಿಮ್ಮನ್ನು ಮೀರಿ ರಚನಾ ಇಷ್ಟಪಡೋದು ಕೃಷ್ಣನ. ಒಂದು ವೇಳೆ ಜನಾರ್ದನ್ ಸಂಚಿಂದ ಕೃಷ್ಣ ಮಿಸ್ ಆಗಿದ್ರೆ ರಚನಾ ಈ ಆಕಾಶ ಭೂಮಿ ಒಂದು ಮಾಡಿರೋಳು. ತನಗಿರೋ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿಕೊಂಡು ಜನಾರ್ದನ್ ಯಾವ ಮೂಲೆಯಲ್ಲಿದ್ದರೂ ಪತ್ತೆ ಹಚ್ತಿದ್ಲು. ಆಗ ಅವ್ರು ಮಾತ್ರ ಸಿಕ್ಕಾಕೋತಿದ್ರ, ಅದರ ಜೊತೆಗೆ ನೀವು ತಗ್ಲಾಕೋತಿದ್ರಿ. ನಮ್ಮಮ್ಮ ಹೀಗ ಅಂತ ರಚನಾಗೆ ಗೊತ್ತಾಗಿದ್ದಿದ್ರೆ ಲೈಫಲ್ಲಿ ಮತ್ತೆ ಅವಳು ನಿಮ್ಮ ಮುಖ ನೋಡೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಮೊದಲೇ ಕ್ರಿಮಿನಲ್ ಬ್ರೈನ್ ಅಲ್ವಾ ನಿಮ್ಮದು, ಈ ಯೋಚನೆ ಚಕ್ ಅಂತ ಬಂದಿರುತ್ತೆ. ಅದಕ್ಕೆ ಹೀಗೆಲ್ಲ ಮಾಡಿ ರಚನಾ ದೃಷ್ಟಿಲಿ ಮೇಲಕ್ಕೆ ಹೋದ್ರಿ. ವೆಲ್ ಪ್ಲೇಡ್ ಅಂತಾನೆ ಜೀವ. ದಡ್ಡ, ಮ್ಯಾಚ್ ಹೇಗೆ ಆಡ್ತೀವಾ ಇಲ್ವಾ ಮುಖ್ಯ ಅಲ್ಲ, ಕಪ್ ಹೊಡಿತೀವಾ ಇಲ್ವಾ ಅದೇ ಮುಖ್ಯ. ಇವತ್ತು ಕಪ್ ನಂದು, ಚಿಪ್ ನಿಂದು. ರಚನಾ ನನ್ನ ರಚನೆ. ಅವಳನ್ನು ನನ್ನ ಕೋಟೆಯಿಂದ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ಯಾರಾದರೂ ಟ್ರೈ ಮಾಡಿದರೆ ಜನಾರ್ದನಿಗಾಗಿದ್ದ ಗತಿನೇ ಅವರಿಗೂ ಆಗುತ್ತೆ ಅಂತಾಳೆ ವಜ್ರೇಶ್ವರಿ. ನಿಮ್ಮ ಕೋಟೆನ ಇಷ್ಟರಲ್ಲೇ ಮುರಿತೀನಿ, ನಿಮ್ಮ ರಚನೆಗೆ ಸ್ವಾತಂತ್ರ್ಯ ಕೊಡಿಸ್ತೀನಿ. ಈ ಜೀವ ಯಾರ ಮೇಲೂ ಚಾಲೆಂಜ್ ಮಾಡೋನಲ್ಲ, ಮಾಡಿದ ಮೇಲೆ ಸೋಲೋನಲ್ಲ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.